ನಮಸ್ಕಾರ ಸ್ನೇಹಿತರೆ, ಇಂದು ನಮಸ್ಕಾರ ಎಲ್ಲರಿಗೂ. ನವೀನ್ ಭೈರಾಪುರ ಮಾತಾಡೋದು. ಸೋಮವಾರ ಏನು ನಮ್ಮ ಭೈರಾಪುರ ಬಳಿ ಇದೆ, ಚೌಲಗೆರೆ ಬಳಿ ಇದೆ, ರಾಷ್ಟ್ರೀಯ ಹೆದ್ದಾರಿಯ ಒಂದು ಟೋಲ್ ಉದ್ಘಾಟನೆ ಆಗುತ್ತೆ, ವಸೂಲಾತಿ, ಸುಂಕ ವಸೂಲಾತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿದ್ದಾರೆ. ಇನ್ನೂ ಕಾಮಗಾರಿ ಪೂರ್ಣ ಆಗಿಲ್ಲ. ಆದರೂ ಕೂಡ ಇವರು ಸುಂಕ ವಸೂಲಾತಿಗೆ ರಾಷ್ಟ್ರೀಯ ಪ್ರಾಧಿಕಾರದ ಅಧಿಕಾರಿಗಳು ಮುಂದಾಗಿದ್ದಾರೆ. ಸಾರ್ವಜನಿಕರಿಗೆ ಯಾವುದೇ ಒಂದು ಶೌಚಾಲಯ ಇಲ್ಲ ಮತ್ತು ಸರ್ವಿಸ್ ರಸ್ತೆ ಆಗಿಲ್ಲ ಇನ್ನು. ಟೋಲು ಎಷ್ಟು ಚಿಕ್ಕದಾಗಿದೆ ಅಂದರೆ ಅದು ಹೇಳೋಕ್ಕೆ ಅಸಾಧ್ಯ. ತುಂಬ ಕೆಟ್ಟದಾಗಿ ಇದೆ ಟೋಲು. ದಯಮಾಡಿ ಇದನ್ನು ಟೋಲು ಓಪನ್ ಮಾಡೋಕ್ಕೆ ಬಿಡಬಾರ್ದು ಸಾರ್ವಜನಿಕರು. ನಾವು ಕೂಡ ಇದ್ರ ಬಗ್ಗೆ ಕನ್ನಡಪರ ಹೋರಾಟಗಾರರು, ಕನ್ನಡಪರ ಸಂಘಟನೆಗಳು ಎಲ್ಲ ಸೇರಿ, ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸೇರಿ ಹೋರಾಟ ಮಾಡ್ತಾಯಿದ್ದೀವಿ. ಸೋಮವಾರ ಬೆಳಗ್ಗೆ ಎಲ್ಲರೂ ಬಂದು ಸಹಕರಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ತುಂಬ ಅವೈಜ್ಞಾನಿಕವಾಗಿ ಟೋಲ್ನ ಮಾಡಿದ್ದಾರೆ. ಈ ಟೋಲ್ನ ಯಾವುದೇ ಕಾರಣಕ್ಕೂ ಸುಂಕ ವಸೂಲಾತಿ ಮಾಡಬಾರ್ದು. ಯಾಕೆಂದರೆ.